Hello friends, welcome to Ranju Sommu Doddaballapura YouTube channel. Friends, ನಾವು ಮಂತ್ರಾಲಯ ಟ್ರಿಪ್ ಹೋಗ್ತಾ ಇದ್ದೀವಿ. ಈಗ ಚಿಕ್ಕಬಳ್ಳಾಪುರ ರೋಡಲ್ಲಿ ಹೋಗ್ತಾ ಇದ್ದೀವಿ. ನಾವು ತುಂಬ ಲೆಂತಿಯಾಗಿ ಏನು ವೀಡಿಯೋ ಮಾಡೋಕ್ಕೋಗಿಲ್ಲ, ಸಣ್ಣದಾಗೆ ವೀಡಿಯೋ ಮಾಡ್ಕೊಂಡಿದ್ದೀವಿ.
ನಾವು ಚೆಂಡೂರು ಕ್ರಾಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್ ನೋಡಿ, ಚಿಕ್ಕಬಳ್ಳಾಪುರ ರೋಡು ದಾಟಿ ಚೆಂಡೂರು ರೋಡಲ್ಲಿ ಹೋಗ್ತಾ ಇದ್ದೀವಿ.
ಚೆಂಡೂರು ಕ್ರಾಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ.
ಫುಲ್ಲು ನಾವು ಮೂವರು ಹಿಂದೆ ಕಡೆ ಕುಂತಿದ್ದೀವಿ, ನಾಲ್ಕು ಜನ ಫ್ರಂಟ್ ಸೀಟು, ಅದ್ರ ಫ್ರಂಟು ನಮ್ಮಪ್ಪ ನಮ್ಮಮ್ಮ, ಒಟ್ಟು 10 ಜನ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಆಮೇಲೆ ಮುಂದೆ ಬಂದ್ವಿ ಸ್ವಲ್ಪ. ನಂದಿ ಬೆಟ್ಟ ಇದು ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ ನಂದಿ ಬೆಟ್ಟ. ನೀಟಾಗಿ ಅದು ಕ್ಲಿಯರೆನ್ಸ್ ಬರ್ತಾ ಇಲ್ಲ, ಮರ ಎಲ್ಲ ಅಡ್ಡ ಬಂದಿದೆ, ಮೊಬೈಲ್ ಕ್ಲಿಯರೆನ್ಸು ಇಲ್ಲ ಚೆನ್ನಾಗಿ. ನೋಡಿ ನಂದಿ ಬೆಟ್ಟ. ನೋಡಿ, ಇದು ಹತ್ರ ಬಂದು ತೆಗ್ದಿರೋದು. ಹೋಗ್ತಾ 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 ಒಳಗಡೆ ಕಾಡು ಒಳಗಡೆ ಹೋಗ್ತೀವಿ. ನೋಡಿ, ಆ ಕಡೆ ಈ ಕಡೆ ಬೆಟ್ಟ, ಸೆಂಟ್ರಲ್ ರೋಡು, ಫುಲ್ ಕಾಡು. ನೋಡಿ ನಂದಿ ಹಿಲ್ಸ್ ಯಾವ ಥರ ಇದೆ, ಹಿಮ ಮಂಜೆಲ್ಲ ಯಾವ ಥರ ಇದೆ ನೋಡಿ ಬೆಟ್ಟದ ಮೇಲೆ. ನಾವು ಜಾಸ್ತಿ ಏನು ವಿಡಿಯೋ ಮಾಡೋಕ್ಕೋಗಿಲ್ಲ.
ಫ್ರೆಂಡ್ಸ್, ನಾವು ನೈಟ್ 10:30, 12 ಗಂಟೆ, 11:30 ಆಗಿತ್ತು ಫ್ರೆಂಡ್ಸ್. ಹೋಗಿ ಊಟ ಮಾಡಿಕೊಂಡು ಡೈರೆಕ್ಟು ಎಲ್ಲೂ ನಾನ್ ಸ್ಟಾಪ್ ಮಾಡ್ದಿದ್ದಂಗೆ ಮಂತ್ರಾಲಯ ಬಂದಿದ್ದೀವಿ. ನೋಡಿ, ಇದೆ ಮಂತ್ರಾಲಯ. ಫ್ರೆಂಡ್ಸ್, ಇದು ಎಂಟ್ರೆನ್ಸು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಇದು ಒಳಗಡೆ. ನಾವು ನೈಟ್ ಬಂದಿದ್ವಿ, ಅಲ್ಲೇ ದೇವ್ರ ಮುಂದೆನೆ ಮಲ್ಕೊಂಡಿದ್ವಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಭವಬಂಧ ಬಿಡಿಸಯ್ಯ ಗುರುರಾಯನೇ, ಭವಬಂಧ ಬಿಡಿಸಯ್ಯ ಗುರುರಾಯನೇ, ಕರುಣಾಳು ನೀಯನಗೆ ಯತಿರಾಯನೇ, ಅನುದಿನವೂ ನಾನೆನೆವೆ ಮಹನೀಯನೇ, ಭವಬಂಧ ಬಿಡಿಸಯ್ಯ ಗುರುರಾಯನೇ.
ಫ್ರೆಂಡ್ಸ್, ದರ್ಶನ ಮುಗಿಸ್ಕೊಂಡು ಈಚೆ ಬರ್ಬೇಕಾದ್ರೆ ಇದೆಲ್ಲ ಅಲ್ಲೇ ಗ್ಲಾಸ್ ಮಾಡಿಟ್ಟಿದ್ದಾರೆ. ಮ್ಯೂಸಿಯಮ್ಮು ಎಲ್ಲ ಅಲ್ಲೇ ಪಕ್ಕದಲ್ಲೆಲ್ಲ ಇದೆ, ನಾವೇನು ಹೋಗಿಲ್ಲ. ಫ್ರೆಂಡ್ಸ್, ನೋಡಿ, ಇದೆಲ್ಲ ದರ್ಶನ ಮುಗಿಸ್ಕೊಂಡು ಈಚೆ ಬಂದಿದ ತಕ್ಷಣ ಇದೆಲ್ಲ ಕಾಣುತ್ತೆ. ಫ್ರೆಂಡ್ಸ್, ಇವೆಲ್ಲ ಆಗಿನ ಕಾಲದಾಗ ಯೂಸ್ ಮಾಡ್ತಾ ಇದ್ದೆವು.